ಆತ ನಿಖರವಾದ ಎಂಕ್ಲೆಗ್ ಪಂಡ್ರೆ ಅಸಾಧ್ಯ. ಅಂಡ ನವನೀತಣ್ಣ ಎಂಕೊಂಜೆಡ್ಡೆ ವಿಷಯ ಕೊರಿಯರು, ಗುತ್ತುಲ್ನ ವ್ಯಾಪ್ತಿ, ಗುತ್ತುದ ಮಹತ್ವದಾದ ಈ ವಿಚಾರದ ಬಗ್ಗೆ ಪಾತಿರಲಿ ಬಂಡಿರು. ಎಕಡೊಂಜಿ ಉದಯವಾಣಿದೊಂಜಿ ನ್ಯೂಸ್ ಐಟಮ್ ಓದೊಂದು ಪುನಗ Tulunadu 1720 ಗುತ್ತುಲು ಒಂಜಿ ಕಾಲೋಡಿ ಇತ್ತಗೆ. 1720 ಗುತ್ತುಲೇಡು ಬಹುಶಃ ಕೆಲವು ಗುತ್ತುಲು ಇನಿ ಅಗಲ್ನ ಮದ್ಮೆ ಕಾಗಜಿಡು ಬೊಕ್ಕ ವೈಕುಂಠ ಸಮಾರಾಧನದ ಕಾಗಜಿಡು ಮಾತ್ರ ಉರಿದ ಬುಂಡ ಅಲ್ಪ ಪೊದು ತುಂಡ ದಾಲ ಇಜ್ಜಿ, ಐತ ಕುರುಹುಲ್ಲ ಇಜ್ಜ. ಅಂಚ ಪ್ರತಿಯೊಂಜಿಲ ನಾಶ ಒಂದುಂಡು. ಒಂದೇನು ಒರಿಪೋಡುದ ಹೇಗೆ, ಒಂದೇನು ಒರಿಪುನ ಅನಿವಾರ್ಯತೆ ದಾದ ಉಂಡೊಂದು ಕೇಂಡ ನಮನ ಊರುಡು ಒಂದೇನು ಗುತ್ತು, ಬಾಳಿಕೆ, ನೇಲ್ಯ, ಅರಂತಡೆ, ಪರಾಡಿ, ಬೂಡುದ ಇಲ್ಲಲು ಒಂದು ಮಾತ ನಮನ ಊರುಡು ಪನ್ಪ. ಅವೇ ಒಂಜಾತು ಕುಂದಾಪುರ ಮರ್ಗಿಲು ಪೋಯರಂದಾಂಡ ಹೆಬ್ಬಾಗಿಲು ಮನೆ, ಅತಂದಾಂಡ ದೊಡ್ಡ ಮನೆ, ಇಂಚಿತ್ತನ ಮಾತ ಇಲ್ಲು ಲಂಚಿಲ್ಲ. ಮಹಾರಾಷ್ಟ್ರ ಪೋಯರಡ ಅಲ್ಪಲ ಉಂಡು, ಪಟವರ್ಧನ್, ದೇಶಪಾಂಡೆ, ಘಟ್ಟದ ಮಿತ್ತು ಪೋಯರಡ ಆ ಊರು ಗೌಡ್ರ ಮನೆ ಎಂದು ಪನ್ನಂದಾಂಡ ಆ ಇಲ್ಲದಗಲು ಇಡೀ ಗ್ರಾಮಡು ದಾಲ ಎಡ್ಡೆ ಪಡಿಗೆ ಆಪುಣಂದಾಂಡ ಅಗಲ ನೇತೃತ್ವಡು ಆಪುನು. ಗುತ್ತು ಬಣ್ಣದಾಂಡ ಮಾತೆರ್ನ ಕಷ್ಟಗಳು ಒಂಜಿ ತಾಂಗಾದ ಉಂತನಗುಲು ಅಗಲು ಗ್ರಾಮದ ದೇವೆರ್ನ ಉತ್ಸವ ಇಪ್ಪರೆಯವು, ಗ್ರಾಮದ ದೈವಲ್ನ ನಡವಳಿ ಪರೆಯವು. ಗ್ರಾಮದ ದೈವಲ್ನ ನಡವಳಿಗೆ ಕಷ್ಟ అయిನ ಪುಡ್ತರು ತನ್ನ ಯಥೋ ಕೋರ್ಜರಿತ ಭೂಮಿನ ಮಾತ ಅಡವು ಪಾಡ್ದು ಆ ದೈವದ ಆಪುನಂಚಿತ್ನ ಕಾರ್ಯನು ಮಾತ ಮುಂದುವರ್ತೊಂದು ಪೋತಿನಂಚಿತ್ನ ಮಸ್ತ್ ಉದಾಹರಣೆಲು ಇಲ್ಲ. ಅಂಚ ದುಂಬುದ ಕಾಲಡು ಜೈಲದ ವ್ಯವಸ್ಥೆ ಎಲ್ಲ ಗುತ್ತದ ಇಲ್ಲಡು ಒಂಜಿ ಮರ್ಗಿಲ್ಲು ಜೈಲುತ್ತನ ಯಾನು ಕೆಲವು ಕಡೆ ತುತ್ತಿನೊಂಡು. ಐಗಳ ಮಠ ಐತ ಒಂಜಿ ಜಗಲಿಡು ಒಂಜಿ ಭಾಗೋಡು ಜೋಕುಲಿಗೆ ಪಾಠ ಆಪುನಂಚಿತ್ನ ವ್ಯವಸ್ಥೆ ಶಾಲೆ ತುಂಬಿಜ್ಜಿ ಅಲ್ಪನೆ. ಐತೊಟ್ಟಿಗೂ ಗ್ರಾಮದ ದೇವರಿಗೆ ಮಾನ್ಯತೆ ಉಂಡ ಅದೇ ಮಾನ್ಯತೆ ಆ ಗುತ್ತದ ಗಡಿಬತ್ತಿನಗಲಿಗೆ ಒಂಜಿ ಕಾಲೊಡಿತ್ತಿನ ಉಲ್ಲೇಖಲುಲ್ಲ. ದಯಕೆಂದಾಂಡ ದೇವರಿಗೆ ಇಂಚ ಪಗೆಲು ಜೀಟಿಗೆ ಪನ್ನೆತತ್ರ ಐತೊಟ್ಟುಗು ನೆಲದಲ್ಯ ಪಾಡ್ದು ಗೌರವ ಉಂಡ. ಅವೇ ರೀತಿ ಆ ಗುತ್ತದ ಗಡಿಯಾಯನಗಲಿಗೆ ಬೂಡುದ ಗಡಿಯಾಯಿನ ಬಲ್ಲಕಲ್ ನಗಲಿಗೆ ಅವೇನು ಆ ಗೌರವಡು ಲೆತ್ತೊಂದು ಪೋದು ಅವು ಮಾತ ಉತ್ಸವಲು ನಡಪುನಂಚಿನ ಕ್ರಮಕಲು ಮಾತ ಇತ್ತ. ಪಣದಾಂಡ ಆರ್ಥಿಕವಾದ, ಆಡಳಿತಾತ್ಮಕವಾದ, ಶೈಕ್ಷಣಿಕವಾದ ಅತ್ ಗ್ರಾಮದ ಒಂಜಿ ಸಾಮಾಜಿಕವಾದ ಪ್ರತಿ ಒಂಜಿ ರೂಪೊಡ್ಲ ಗ್ರಾಮವನ್ನು ಪರಿಪಾಲನೆ ಮಲ್ಪುನಂಚಿತ್ನ ಒಂಜಿ ವ್ಯವಸ್ಥೆ ಎತ್ತಿನಂದಾಂಡ ಅವು ಗುತ್ತು ಬರಿಕೆ ಬೂಡು ಮಡ ಸ್ಥಾನದ ವ್ಯವಸ್ಥೆಲು. ನೆಟ್ ಬಂಟೆರ್ನಗುಲು, ಜೈನೆರ್ನಗುಲು, ಬ್ರಾಣೆರ್ನಗುಲು, ಮಿತ ಜಾತಿದಗಳ ಮಾತ್ರ ಗುತ್ತುಲಿತ್ತಿನ ಅತ್ತು ಏರೇರಡ ಸಾಮರ್ಥ್ಯತ್ತಿನ ಅಂಚಿನಗುಲು ಮಾತ ಮಲ್ತೊಂದು ಪೋತಿನ ಏತೋ ಉದಾಹರಣೆಗಳಿಲ್ಲ. ಬ್ರಿಟಿಷರ್ನ ಕಾಲಡಂತೂ ಕೆಲವು ಕ್ರೈಸ್ತ ಸಮಾಜದಗಲೆಗಳ ಗುತ್ತದ ಇಲ್ಲಲು ಪೋತಿನ ಅಂಚಿತ್ನ ಉದಾಹರಣೆಗಳು ಡಾಕ್ಯುಮೆಂಟ್ಸ್ ತಿಕ್ಕು ನಮಕ್. ಕೊರಗ ಸಮುದಾಯಕ್ಕೂ ಸೇರಿನಂಚಿತ್ನ ಒಂಜಿ ಗುತ್ತು ಒಂಜಿ ಮಲ್ಲ ಒಂಜಿ ಮನೆತನದ ಇಲ್ಲಿ ನಮಕ್ ಕುಂದಾಪುರ ಮರ್ಗಿಲ್ ಪೋಣದಾಂಡ ಅವರು ತೂವರ ಸಾಧ್ಯ ಉಂಟು.
ನಮ ನಮ್ಮನ ವ್ಯವಸ್ಥೆದ ಅಗಲಗಲ ಜಾತಿದ ವ್ಯವಸ್ಥೆ ಅಗಲಗಲಿಗೆ ಕೂಡುಕಟ್ಟು ಅಗಲಗಲ್ನ ಪರಂಪರೆ ಎಂಚ ನಮನ ರೀತಿ ರಿವಾಜುಲು ಎಂಚ ಅವೇನು ಲೆತ್ತದ ಪಾತಿರ್ನಂಚಿತ್ನ ಗುರಿಕಾರ ಪದ್ಧತಿ ಪನ್ಪುನವು ಪ್ರತಿ ಒಂಜಿ ಜಾತಿ ಜನಾಂಗೊಡ್ಲ ಆ ಕಾಲುಡಿತ್ತನು. ಆಂಡ 1975ದ ಆಸುಪಾಸುಡು ಲ್ಯಾಂಡ್ ರಿಫಾರ್ಮ್ ಆಕ್ಟ್ ಬತ್ತಂಡು. ಮಲಮಲ್ಲ ಭೂಮಿದ ಮತ ಒಡೆತನ ಇತ್ತಿನಂಚಿತ್ನ ನಮಗಲು ಮತ ಮರ ಮಗರ್ನು ಪಕ್ಕಿಲು ಮಾತ ದೇಶಾಂತರ ಪೋಯ ಪನ್ಪುಲಕ ನಮ್ಮ ಮಾತ ಬುಡ್ದು ಪೋಪುನಂಚಿತ್ನ ಪರಿಸ್ಥಿತಿ ಬತ್ತಂಡು. ಏರು ಮುಟ್ಟಿಕಲ್ಲು ಮಿತವರಲ್ಲ ಪೊಡಿ ಅಂತೀರ ಅಗಲು ಇಡೀ ಇಲ್ಲದ ಅಡಿಕ್ ಮಾತ ಡಿಕ್ಲರೇಷನ್ ಕೊರ್ಪುನಂಚಿತ್ತ ಪರಿಸ್ಥಿತಿ ಬತ್ತಂಡು. ಆಯ್ತಾ ಪರಿಣಾಮವಾದ ಏದೋ ಗುತ್ತದ ಇಲ್ಲಲು ದೈವದ ಭಂಡಾರದಿಲ್ಲಲು ಮಾತ ಪರಬಾರೆ ಆದ ಪೋಯ. ಇನಿ ಒಂಜಿ ಹೊಸ ಕ್ರಾಂತಿ ಆವೊಂದುಂಡು ಈ ದೇಶೋಡು, ಈ ರಾಜ್ಯೋಡು, ಈ ನಮ್ಮನ.